Welcome to Wishful Aduge Mane.
Welcome to Wishful Aduge Mane. ನೋಡಿ ಆಶಾ, ಇವತ್ತು ನಾವಿಲ್ಲಿ ಈರುಳ್ಳಿನ ತಗೊಂಡಿದ್ದೀವಿ.
ಹ್ಞೂ
ಬರೀ ಮನೆಯಲ್ಲಿ ಈರುಳ್ಳಿ ಇದ್ದರೆ ಸಾಕು, ಇವತ್ತಿಂದ ಈ ರೆಸಿಪಿ ಆಗುತ್ತೆ. ಕಡಿಮೆ ಟೈಮಲ್ಲಿ ದಿಢೀರಂತ ಮಾಡ್ಕೊಳ್ಳೋಂಥ ಒಂದು ಉತ್ತರ ಕರ್ನಾಟಕ ರೆಸಿಪಿನ ಮಾಡ್ತಾಯಿದ್ದೀವಿ ಆಶಾ ನಾವು, ಅದನ್ನು ಈರುಳ್ಳಿಯಿಂದ.
ಓಕೆ. ಹ್ಞೂ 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 ಹ್ಞೂ
ಸೊ ಇವಾಗ ಇಲ್ಲಿ ಈರುಳ್ಳಿ ತಗೊಂಡು ಈರುಳ್ಳಿ ಮೇಲ್ಗಡೆದು ನಾವು ಸಿಪ್ಪೆನ ತಗೊಂಡು ಬರಬೇಕು.
ಓಕೆ.
ಸೊ ಇವಾಗ ಇದ್ರದ್ದು ಸಿಪ್ಪೆಗಳನ್ನ ತಗೊಂಡು ಬರೋಣ.
ನೋಡಿ, ಎಲ್ಲ ಈರುಳ್ಳಿನೂ ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಬೇಕಲ್ವ ಪ್ರತಿಭಾ?
ಹೌದು, ಇದನ್ನು ಸಣ್ಣದಾಗಿ ನಾವು ಕಟ್ ಮಾಡ್ಕೋಬೇಕು. ನೀವು ಹೆಂಗೆ ಅವಲಕ್ಕಿಗೆ ಮತ್ತು ಇದಕ್ಕೆ ಉಪ್ಪಿಟ್ಟಕ್ಕೆ ಅಥವಾ ಪಲ್ಯಗಳಿಗೆ ಕಟ್ ಮಾಡ್ಕೋತೀರಾ, ಅದೇ ಥರ ಸಣ್ಣದಾಗಿ ಇಲ್ಲಿ ಈರುಳ್ಳಿನ ಕಟ್ ಮಾಡ್ಕೋಬೇಕು.
ಹಾಂ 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 ಹ್ಞೂ
ಈರುಳ್ಳಿ ಪಲ್ಯ ಆಶಾ ಇವಾಗ ಬೇಸಿಗೆ ಕಾಲಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೈಯೆಸ್ಟ್ ಮಾಡ್ತಾರೆ.
ಓಕೆ.
ಯಾಕಂದರೆ ಈರುಳ್ಳಿನೂ ದೇಹಕ್ಕೆ ತಂಪಂತ ಹೇಳ್ತಾರೆ.
ಹಾಂ ಹಾಂ ಹೌದಾ?
ಸೊ ಹಾಗಾಗ್ಬಿಟ್ಟು ಈರುಳ್ಳಿ ಪಲ್ಯನೂ ನಮ್ಮ ಕಡೆ ಜಾಸ್ತಿ ತವೆ ಮೇಲ್ಗಡೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ದಿಢೀರಂತ ಆಗುತ್ತೆ ಆಶಾ, ಅಲ್ಲಿ ಕಾಯಿಪಲ್ಯ ಏನೂ ಸಿಕ್ಕಿಲ್ಲ ಅಂದರೆ ಹಳ್ಳಿ ಊರಲ್ಲಿ ಒಂದೆರಡು ಈರುಳ್ಳಿ ಇದ್ದರೆ ಸಾಕು, ಈ ಥರ ಹೆರ್ಚಿಬಿಟ್ಟು ಪಲ್ಯನ ಮಾಡಿಬಿಡ್ತಾರೆ.
ಹಾಂ ಇರು. ಹ್ಞೂ ಹಾಂ ಹೌದು.
ಮತ್ತು ಯಾರಾದರೂ ಗೆಸ್ಟ್ ಬಂದಾಗೂ ಈರುಳ್ಳಿ ಪಲ್ಯ ಈ ಥರ ಮಾಡಿದರೆ ಅವರಿಗೆ ಒಂಥರ ಡಿಫ್ರೆಂಟಾಗಿ ಅನಿಸುತ್ತೆ, ಬೇಗನೂ ಆಗುತ್ತೆ.
ಹಾಂ ಡಿಫ್ರೆಂಟಾಗಿ ಅನ್ಸುತ್ತೆ, ಬೇಗನೂ ಆಗುತ್ತೆ.
ಸೊ ಈಸಿಯಾಗಿ ಮಾಡ್ಕೋಬಹುದು ಬ್ಯಾಚ್ಲರು ಕೂಡ.
ಬ್ಯಾಚುಲರ್ ಕೂಡ ಮಾಡ್ಕೋಬೋದಲ್ಲ ಪ್ರತಿಭಾ ಈಸಿಯಾಗಿ? ಹ್ಞೂ
ಸೊ ಎಲ್ಲ ಈರುಳ್ಳಿನೂ ಇದೇ ಥರ ಕಟ್ ಮಾಡ್ಕೊಂಡು ಬರೋಣ ಆಶಾ.
ಹ್ಞೂ ನೋಡಿ, ಎಲ್ಲ ಈರುಳ್ಳಿನೂ ಕಟ್ ಮಾಡ್ಕೊಂಬಂದಿದ್ದೀನಿ. ಈ ಥರ ಸಣ್ಣದಾಗೆ ಕಟ್ ಮಾಡ್ಕೊಂಬರ್ಬೇಕು.
ಹೌದು, ಇವಾಗ ಇದನ್ನು ಪಕ್ಕಕ್ಕಿಟ್ಟು ಆಶಾ, ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ.
ಹ್ಞೂ ಓಕೆ. ನೋಡಿ, ಒಂದು ಮಿಕ್ಸಿ ಜಾರಿಗೆ ಹುರಿದಿರೋ ಕಡಲೆ ಬೀಜನ ಒಂದು ಬೌಲ್ ಆಗುವಷ್ಟು ಹಾಕ್ಕೊಂಡಿದ್ದೀವಿ. ಇದನ್ನು ತರಿ ತರಿಯಾಗಿ ಪುರಿ ಮಾಡ್ಕೊಬರ್ಬೇಕಲ್ವ ಪ್ರತಿಭಾ?
ಹೌದು, ತರಿ ತರಿಯಾಗಿ ಮಾಡಬೇಕು, ನೀರನ್ನು ಹಾಕೋಬಾರ್ದು.
ಹಾಂ ಹಾಂ
ಇಲ್ಲಿ ನಾನು ಹುರಿದಿರೋದು ಕಡಲೆ ಬೀಜದ ಸಿಪ್ಪೆ ಕೂಡ ತಗೊಂಡಿಲ್ಲ ಆಶಾ, ಯಾಕಂದರೆ ಇದರಲ್ಲಿನೇ ಜಾಸ್ತಿ ನ್ಯೂಟ್ರಿಷನ್ ಇರುತ್ತೆ.
ಹೌದು.
ಇಲ್ಲ ನಮಗೆ ಸಿಪ್ಪೆ ಬೇಡ ಅಂದರೆ ನೀವು ಸಿಪ್ಪೆನ ತೆಗೆದ್ಬಿಟ್ಟು ಕೂಡ ಪುಡಿ ಮಾಡ್ಕೋಬೋದು.
ಹ್ಞೂ ಹ್ಞೂ ಓಕೆ.
ಬಟ್ ಇವತ್ತಿಂದ ಈ ಈರುಳ್ಳಿ ಪಲ್ಯ ರೆಸಿಪಿಗೆ ಉತ್ತರ ಕರ್ನಾಟಕದ ಫೇಮಸ್ ಅಲ್ಲ ಆಶಾ, ಅದಕ್ಕೆ ನಮ್ದು ಹಳ್ಳಿ ಸೈಡಲ್ಲಿ ನಮ್ಮ ಅಜ್ಜಿ ಎಲ್ಲ ಇದರ ಸಿಪ್ಪೆಯನ್ನು ತೆಗಿತಿರ್ಲಿಲ್ಲ, ಹಾಗೇನೆ ಮಾಡ್ಕೋತಿದ್ರು.
ಹ್ಞೂ ಹೌದು. ಹ್ಞೂ ಹ್ಞೂ
ಸೊ ಇದನ್ನು ಇವಾಗ ತರಿ ತರಿಯಾಗಿ ಪುಡಿ ಮಾಡ್ಕೊಂಡು ಬರೋಣ.
ನೋಡಿ, ಈ ಥರ ತರಿ ತರಿಯಾಗಿ ರುಬ್ಕೊಂಬಂದಿದ್ದೀವಿ.
ಇವಾಗ ಇದು ಎಲ್ಲ ಪಕ್ಕಕ್ಕಿಟ್ಟು ಆಶಾ, ಒಗ್ಗರಣೆನ ಯಾವ ಥರ ಹಾಕೋದು ಅಂತ ನೋಡೋಣ ಬನ್ನಿ.
ಹ್ಞೂ ಓಕೆ. ಒಂದು ಪ್ಯಾನ್ನ ಇಟ್ಕೊಂಡಿದ್ದೀವಿ. ನೋಡಿ, ಪ್ಯಾನ್ ಬಿಸಿ ಆದಮೇಲೆ ಒಂದು 2ರಿಂದ 3 ಸ್ಪೂನ್ ಎಣ್ಣೆ.
ಹೌದು, ಇದಕ್ಕೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೇಕು ಆಶಾ.
ಓಕೆ.
ಇವಾಗ ಇದಕ್ಕೇನೆ ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ.
ನೋಡಿ, ಇವಾಗ ಸಿಡಿತಾ ಇದೆಯಲ್ಲ, ಈ ಟೈಮಲ್ಲಿ ನಾವು ಕಟ್ ಮಾಡ್ಕೊಂಡಿದ್ದು ಈರುಳ್ಳಿನ ಸೇರಿಸ್ಕೊಬೇಕು.
ಟೈಮ್ ಹಚ್ಚಿ ಆಶಾ 2 ನಿಮಿಷ ಆ್ಯಕ್ಚುಲಿ ಇದಕ್ಕೆ, ಬಟ್ ನಾವು ವಿಡಿಯೋ ಮಾಡಿ ಡಿಟೇಲಾಗಿ ಹೇಳೋದ್ರಿಂದ ಟೈಮ್ ಇದು ಒಂದು ಸ್ವಲ್ಪ ಜಾಸ್ತಿ ಅನಿಸುತ್ತೆ.
ಹಾಂ ಓಕೆ. ಹಾಂ ಹಾಂ ಹಾಂ
ಯೂಶ್ವಲಿ ನೀವು ಮಾಡೋಕ್ಕೆ ಹೋಗಿದ್ರೆ 2ರಿಂದ 3 ನಿಮಿಷ ಸಾಕು.
ಓಕೆ.
ಈರುಳ್ಳಿ ನೀವು ಕಟ್ ಮಾಡೋಕೆ ಎಷ್ಟು ಟೈಮ್ ಬೇಕು ಅಷ್ಟೇ, ಇದಕ್ಕೇನು ಜಾಸ್ತಿ ಟೈಮ್ ಹೋಗಲ್ಲ ಪಲ್ಯ ಮಾಡೋಕ್ಕೆ.
ಹ್ಞೂ ಓಕೆ.
ಇವಾಗ ಹೈ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು ಆಶಾ.
ಹ್ಞೂ ಓಕೆ.
ಮತ್ತು ಇದು ಬೇಗ ಇದನ್ನು ಕಲರ್ ಚೇಂಜ್ ಆಗ್ಬೇಕಂಥೇಳಿ ಇದಕ್ಕೆ ಒಂದು ಸ್ವಲ್ಪ ನಾವು ಉಪ್ಪನ್ನು ಹಾಕೊಳ್ಳೋಣ.
ಹ್ಞೂ ಉಪ್ಪು ಹಾಕೋದ್ರಿಂದ ಬೇಗ ಕಲರ್ ಚೇಂಜ್ ಆಗುತ್ತಾ?
ಕಲರ್ ಚೇಂಜ್ ಆಗುತ್ತೆ.
ಓಕೆ.
ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಉಪ್ಪು ಹಾಕೊಳ್ಳಿ, ಯಾಕಂದರೆ ನಮ್ಮ ಖಾರದ ಪುಡಿಯಲ್ಲಿ ಬೇರೆ ಉಪ್ಪಿರುತ್ತೆ ಆಶಾ, ಮಸಾಲೆ ಖಾರಕ್ಕೆ.
ಹೌದು, ಮಸಾಲ ಖಾರದಲ್ಲಿ. ಹ್ಞೂ ಹ್ಞೂ.
ಹಾಗಾಗಿ ಉಪ್ಪನ್ನು ನೋಡ್ಕೊಂಡು ಹಾಕೋಬೇಕು. ಇದೊಂದು ಸ್ವಲ್ಪ ರೆಡಿಶ್ ಆಗೋ ತನಕ ಹುರ್ಕೊಂಡು ಬರಬೇಕು.
ಹಾಂ.
ಇದನ್ನ ಆಗೋ ತನಕ ಒಂದು ಶಾರ್ಟ್ ಕ್ಲಿಪ್ಪನ್ನು ನೋಡ್ಕೊಂಡು ಬರೋಣ. ಸೊ ನೋಡಿ, ನಮ್ಮದು ಎರಡು ಮಸಾಲೆ ಖಾರ ಮಾಡಾಗಿದೆ. ಇದು ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡ್ಕೊಂಡಿರುವಂಥ ಮಸಾಲೆ ಖಾರ, ಇದು ಒಣ ಮಸಾಲೆ ಖಾರ.
ಓಕೆ.
ಇದು ಆದ್ರೂ 4 ವರ್ಷ ಇಟ್ಕೋಬೋದು, ಇದನ್ನಾದ್ರೂ 2 ವರ್ಷ ಇಟ್ಕೋಬೋದು.
ಹಾಂ
ನೋಡಿ, ಇದು ಈರುಳ್ಳಿ ಕೆಂಪಾಗಿದೆ ಅಲ್ಲ ಆಶಾ.
ಹಾಂ.
ಇವಾಗ ಫ್ಲೇಮನ್ನು ಲೋ ಫ್ಲೇಮಲ್ಲಿ ಮಾಡ್ಕೋಬೇಕು.
ಓಕೆ.
ಲೋ ಫ್ಲೇಮಲ್ಲಿ ಮಾಡಿಕೊಂಡು ಈರುಳ್ಳಿನ ಎಲ್ಲ ಕಡೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ.
ಸ್ಪ್ರೆಡ್ ಮಾಡಿಕೊಂಡು ಇವಾಗ ಮಸಾಲೆ ಹಾಕೋಬೇಕು. ಇಲ್ಲಿ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ, ಇದನ್ನು ಹಾಕೊಳ್ಳೋದು. ಇದು ಒಂದಿದ್ರೆ ಸಾಕು ಆಶಾ, ಬೇರೆ ಯಾವ್ದು ಮಸಾಲೆ ಖಾರನೂ ಬೇಕಾಗಿಲ್ಲ.
ಹಾಂ ಹ್ಞೂ. ಹಾಂ
ಇವನ್ ಅರ್ಶಿಣದ ಪುಡಿನೂ ಬೇಕಾಗಿಲ್ಲ, ಕೆಂಪು ಖಾರದ ಪುಡಿನೂ ಬೇಕಾಗಿಲ್ಲ.
ಹ್ಞೂ, ಯಾವುದು ಬೇಕಾಗಿಲ್ಲ.
ನಿಮ್ಮ
ಈ ಬ್ಯಾಚುಲರ್ಸ್ ಇದೊಂದು ತಗೊಂಡೋಗಿ ಇಟ್ಕೊಂಡ್ರೆ ಪ್ರತಿಭಾ, ಈರುಳ್ಳಿ ಕಟ್ ಮಾಡಿದ ತಕ್ಷಣನೇ ಪಲ್ಯ ರೆಡಿ.
ಹೌದು ಹೌದು. ಇನ್ನೊಂದು ಅಂದರೆ ಇವಾಗ ಸುಮಾರು ಜನ ಮಸಾಲೆ ಖಾರ ತಗೊಂಡವರು ತುಂಬ ಚೆನ್ನಾಗಿದೆ ಅಂತ ರಿವ್ಯೂಸ್ ಕೊಟ್ಟಿದ್ದಾರೆ.
ಹಾಂ
ಬಟ್ ಅದ್ರದ್ದು ಇನ್ನೂ ಯಾವ ಥರ ಯೂಸ್ ಮಾಡೋದು ಅಂತಲೂ ಕೇಳಿದ್ದಾರೆ.
ಹಾಂ ಹಾಂ.
ಸೊ ಹಾಗಾಗಿ ಮಸಾಲೆ ಖಾರದ್ದು ಈ ಥರನೂ ಇನ್ನೊಂದು ಯೂಸ್ ಇದೆ ಅಂತ ಇವತ್ತಿಂದ ಈ ವಿಡಿಯೋನು ನಾವು ಮಾಡಿದ್ದೀವಿ.
ಓಕೆ.
ಸೊ ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ.
ಹಾಂ.
ಇವಾಗ ಇದಕ್ಕೇನೆ ಕಡಲೆ ಬೀಜದ ಪುಡಿ ಸ್ವಲ್ಪ.
ಹ್ಞೂ. ಓಕೆ.
ನೋಡಿ, ಕಡಲೆ ಬೀಜದ ಪುಡಿ ಎಲ್ಲ ಹಾಕಿದ ನಂತರ ಇವಾಗ ಇದ್ರ ಒಳಗಡೆ ಆಶಾ ಕರಿಬೇವು ಇರುತ್ತಲ್ಲ, ಕರಿಬೇವನ್ನ ಹಾಕೊಳ್ಳೋಣ.
ಹ್ಞೂ ಹ್ಞೂ.
ಈ ಥರ ಮುರಿದ್ಬಿಟ್ಟು ಇದ್ರದ್ದೊಂದು ಬೇರೆ ಫ್ಲೇವರೇ ಬರುತ್ತೆ.
ಓಕೆ. ಹಾಂ
ನಾವು ಒಗ್ಗರಣೆಯಲ್ಲಿ ಹಾಕೊಳ್ಳೋದಕ್ಕಿಂತ ಈ ಥರ ಹಾಕೊಂಡಿದ್ರೆ ಇದೊಂದು ಡಿಫ್ರೆಂಟ್ ಫ್ಲೇವರು.
ಹಾಂ, ಇದ್ರ ಮೇಲೆ.
ಹಾಕಿಬಿಟ್ಟು ಮೇಲ್ಗಡೆ ಲಿಡ್ಡನ್ನು ಹಾಕಿ ಲೋ ಫ್ಲೇಮಲ್ಲಿ ಒಂದೇ ಒಂದು ನಿಮಿಷ ಸಾಕು, ನಾವು ಇದನ್ನು ಸ್ಟೀಮ್ ಮಾಡ್ಕೊಂಡು ಬರೋಣ.
ಹ್ಞೂ ಹ್ಞೂ. ಹಾಂ.
ನೋಡಿ, ಒಂದು ನಿಮಿಷ ಆಗಿದೆ. ಈ ಥರ ಮಾಡೋದ್ರಿಂದ ಆಶಾ ಮಸಾಲೆ ಖಾರ ಎಣ್ಣೆಯಲ್ಲಿ ಹೊತ್ತೋಗಲ್ಲ, ಮತ್ತು ಚೆನ್ನಾಗಿ ಸ್ಟೀಮ್ ಆಗಿ ಇದಕ್ಕೊಂದು ಒಳ್ಳೆ ಕಲರ್ ಬರುತ್ತೆ.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಹ್ಞೂ.
ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ಈ ಥರ ನಾವು ಇವಾಗ ಮಿಕ್ಸ್ ಮಾಡ್ಕೋಬೇಕು.
ಓಕೆ.
ನೋಡಿ, ಹಾರ್ಡ್ಲಿ 2 ನಿಮಿಷ ಸಾಕು ರೆಸಿಪಿ ಆಗೋಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಯಾವಾಗಾದರೆ ಒಂದೊಂದು ಸರ್ತಿ ಏನಾಗುತ್ತಂದರೆ ಸಡನ್ನಾಗಿ ಮನೆಗೆ ಯಾರಾದರೆ ಗೆಸ್ಟ್ ಬಂದಾಗ ಒಂದೊಂದು ಸರ್ತಿ ತರಕಾರಿ ಇರ್ಲಾರ್ದಂಗೆ ಆಗುತ್ತೆ, ಅಥವಾ ಲೆಸ್ ತರಕಾರಿ ಆದರೆ ಇರುತ್ತೆ.
ಹೌದು.
ಆ ಟೈಮಲ್ಲಿ ದಿಢೀರಂತ ನಾವು ಈ ಥರ ಒಂದು ಅಡುಗೆನ ಮಾಡ್ಕೋಬೋದು. ಸಡನ್ನಾಗಿ ಮನೆಗೆ ಯಾರಾದರೆ ಬಂದರೆ ತರಕಾರಿ ಇಲ್ಲ, ಈಗ ಏನು ಮಾಡೋದು ಅಂತ ನಿಮ್ಗೂ ಆ ಥರ ಯಾವಾಗಾದ್ರೂ ಅನಿಸಿದರೆ ಅದನ್ನು ಕೂಡ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಆ ಟೈಮಲ್ಲಿ ನೀವು ಯಾವ ರೆಸಿಪಿನ ಮಾಡಿದ್ದೀರಿ ಅಂತಲೂ ಕಮೆಂಟ್ ಮೂಲಕ ತಿಳಿಸಿ.
ಸೊ ನೋಡಿ ಎಷ್ಟು ಪರ್ಫೆಕ್ಟ್ ಕಲರ್ ಬಂದಿದೆ, ತುಂಬ ಚೆನ್ನಾಗಿದ್ರ ಕಲರ್ ಬಂದಿದೆ. ಸೊ ಇದನ್ನು ಎದ್ರ ಜೊತೆ ತಿನ್ನೋದು, ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ.
ನೋಡಿ, ಇವಾಗ ತಟ್ಟೆ ರೆಡಿ ಇದೆ, ಚಪಾತಿ ಕೂಡ ರೆಡಿ ಇದೆ. ದಿಢೀರಾಗಿ ಮಾಡ್ಕೊಂಡಿರೋ ಈರುಳ್ಳಿ ಪಲ್ಯ ಚಪಾತಿ ನೋಡೋಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ.
ಮತ್ತು ಚಪಾತಿ. ಹೌದು, ನೀವು ಯಾವತ್ತಾದರೂ ಈ ಥರ ಈರುಳ್ಳಿ ಪಲ್ಯ ಟ್ರೈ ಮಾಡಿದ್ದೀರಾ? ನೀನು ತಿಂದಿದ್ದೀಯಾ ಆಶಾ?
ನಾನು ನಿಮ್ಮನೇಲೆ ತಿಂದೀನಿ ಪ್ರತಿಭಾ.
ಹೌದಾ?
ಹಾಂ
ಹಾಂ. ಸೊ ನೋಡಿ, ಬಿಸಿ ಬಿಸಿ ಚಪಾತಿಗೆ ಬಿಸಿ ಬಿಸಿ ಈರುಳ್ಳಿ ಪಲ್ಯ. ಇದು ರೊಟ್ಟಿ ಕೂಡ ಅಂತೂ ಆಶಾ, ನಮ್ಮಲ್ಲಿ ಹೊಲಕ್ಕೆಲ್ಲ ಹೋಗ್ತಾರೆ ಗದ್ದೆಗೆ, ಬಿಸಿ ಬಿಸಿ ರೊಟ್ಟಿ ಮೇಲೆ ಈ ಥರ ಈರುಳ್ಳಿ ಪಲ್ಯ ಇಟ್ಕೊಂಡು ಬುತ್ತಿ ಕಟ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಸೊ ಇದು ಬುತ್ತಿಗೂ ಭಾರಿ ಫೇಮಸ್ ರೆಸಿಪಿ ಆಶಾ.
ಓಕೆ.
ಇದು ನೋಡಿ ಹೆಂಗಾಗಿದೆ ಅಂತ.
ಹ್ಞೂ ಹ್ಞೂ ಅದು ದಿಢೀರಾಗೂ ಆಗುತ್ತಲ್ಲ.
ತುಂಬ ಅದೇ ಹೇಳ್ದಲ್ಲ, 2 ನಿಮಿಷ ಇದ್ದರೆ ಸಾಕು, ಆಗೋಗುತ್ತೆ. ತುಂಬ ಸಖತ್ ಟೇಸ್ಟ್ ಕೊಡುತ್ತೆ. ಬೇಕಂದರೆ ಇದ್ರ ಜೊತೆ ಚಟ್ನಿ ಪುಡಿ, ಮೊಸರು ಹಾಕೋಬೋದು.
ಹ್ಞೂ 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 ಹ್ಞೂ
ಇಲ್ಲಾಂದರೆ ಬಿಸಿ ಬಿಸಿ ರೊಟ್ಟಿಗೆ ಈ ಥರ ಹಾಕೊಂಡು ತಿಂದರೆ ಇವನ್ ನಿಮ್ಗೆ ಉಪ್ಪಿನಕಾಯಿನೂ ಬೇಕಾಗಿಲ್ಲ.
ಓಕೆ,
ಸೊ ನಿಮಗೆ ಇದು ಈರುಳ್ಳಿ ಪಲ್ಯ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ಹೇಳೋದನ್ನು ಮರಿಬೇಡಿ. ಮತ್ತು ಇನ್ನೊಂದಂದರೆ ನೀವು ನೋಡ್ಕೊಂಡು ಬಂದಿರೋದು ಶಾರ್ಟ್ಸ್ ಏನಿದೆ ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ನೀವು ಕ್ಲಿಕ್ ಮಾಡಿ ಆ ವಿಡಿಯೋನ ನೋಡ್ಬೋದು. ಅದರ ಜೊತೆ ಇವಾಗ ನಮ್ಮದು ಒಂದು ವಾಟ್ಸಪ್ ಗ್ರೂಪ್ ಆಗಿದೆ. ವಾಟ್ಸಪ್ ಗ್ರೂಪದ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿದ್ದೀನಿ. ಸೊ ಡೈರೆಕ್ಟಾಗಿ ನೀವು ನಮಗೆ ಏನಾದರೂ ನಿಮ್ದು ಕ್ವೆರೀಸ್ ಇದ್ದರೆ ಅಥವಾ ಏನೇ ಒಂದು ಸೊಲ್ಯೂಷನ್ನು ಮತ್ತು ಟಿಪ್ಸನ್ನು ಕೊಡಬೇಕಾದ್ರೆ ನಮ್ಮದು ಆ Wishful Aduge Mane WhatsApp ಗ್ರೂಪನ್ನು ಜಾಯ್ನ್ ಆಗಿ ಅಲ್ಲಿ ಡೈರೆಕ್ಟಾಗಿ ನಾವೇ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತೀವಿ. ಸೊ ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪೀಸ್ ಜೊತೆ Wishful Aduge Maneಯಲ್ಲಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. Thank you.
thank you.